ಕಾಂಗ್ರೆಸ್ ಪಕ್ಷದ ಸಾಧಾರಣ ಕಾರ್ಯಕರ್ತನಾಗಿ ದುಡಿಯುತ್ತೇನೆ. ಅಧಿಕಾರಕ್ಕಾಗಿ ಲಾಬಿ ಮಾಡಿಲ್ಲ, ಮುಂದೆಯೂ ಮಾಡುವುದಿಲ್ಲ. ಕೊಡಗು ಧ್ವನಿಯೊಂದಿಗೆ ಮುಕ್ತ ಅಭಿಪ್ರಾಯ ಹಂಚಿಕೊಂಡ ರಂಜಿ ಪೂಣಚ್ಚ. ವಿರಾಜಪೇಟೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿ 5 ವರ್ಷ ಪೂರ್ಣಗೊಳಿಸಿರುವ ರಂಜಿ ಪೂಣಚ್ಚ ಕಳೆದ 30 ವರ್ಷಗಳಿಂದ ಕಾಂಗ್ರೆಸ್ ಪಕ್ಷದಲ್ಲಿ ಸಕ್ರಿಯ ಕಾರ್ಯಕರ್ತನಾಗಿರುವೆ. ಬ್ಲಾಕ್ ಕಾಂಗ್ರೆಸ್ ಜವಾಬ್ದಾರಿಯೊಂದಿಗೆ ಅಭಿವೃದ್ಧಿ ಕೆಲಸದಲ್ಲಿ ತೊಡಗಿಕೊಂಡ ತೃಪ್ತಿಯಿದೆ. ಶಾಸಕ ಪೊನ್ನಣ್ಣನವರ ಸಲಹೆ ಸೂಚನೆಗಳ ಮೇಲೆ ಪಕ್ಷದ ಚಟುವಟಿಕೆ ಮಾಡಲಾಗುತ್ತಿದೆ. ಅಭಿಪ್ರಾಯ ಹಂಚಿಕೊಂಡ ರಂಜಿ ಪೂಣಚ್ಚ.
ವೀಕ್ಷಕರೇ, ನಮ್ಮ ಜೊತೆಗಿದ್ದಾರೆ ರಂಜಿ ಪೂಣಚ್ಚನವರು, ವಿರಾಜಪೇಟೆ ಬ್ಲಾಕ್ ಪ್ರೆಸಿಡೆಂಟ್ ಅಧ್ಯಕ್ಷರು. ಇವತ್ತು ಈ ಕ್ಷೇತ್ರದ ಶಾಸಕರ ಅತ್ಯಂತ ಒಡನಾಟ ಇರುವವರು, ಸಾಕಷ್ಟು ಅಭಿವೃದ್ಧಿ ಜೊತೆಗೆ ಪಕ್ಷದ ಸಂಘಟನೆಯಲ್ಲಿ ಕೂಡ ಪ್ರಮುಖವಾಗಿ ಗುರುತಿಸ್ಕೊಂಡಿದ್ದಾರೆ. ನಮ್ಮ ಜೊತೆಗಿದ್ದಾರೆ ರಂಜಿ ಪೂಣಚ್ಚನವರು. ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾರೆ.
ನಮಸ್ತೆ
ತಮ್ಮ ಪೊಲಿಟಿಕಲ್ ಆಗಿ ಕಾಂಗ್ರೆಸ್ ಪಕ್ಷದಲ್ಲಿ ಸರ್ ಯಾವ ರೀತಿ ನಿಮ್ಮ ಜರ್ನಿ ಆರಂಭ ಆಯಿತು ಅಂತೇಳಿ?
ಸರ್. ನಾನು 1998ರಲ್ಲಿ RG ಮತ್ತು ಬೇಟುಳಿ ಗ್ರಾಮ ಪಂಚಾಯಿತಿಯ ಸದಸ್ಯನಾಗಿ ಮೊದಲನಾಗಿ ನಾನು ಆಯ್ಕೆಯಾದೆ. ಆವಾಗ ಎರಡು ಪಂಚಾಯತಿ, ಇವತ್ತು ಎರಡು ಪಂಚಾಯತಿ ಆಗಿದೆ, ಒಂದು ಬೇಟುಳಿ ಪಂಚಾಯತಿ ಮತ್ತು RG panchayat ಅಂತ ಒಂದು ಸರ್. ಅವತ್ತು ನಾನು ಈ RG Betuli ಎರಡು ಪಂಚಾಯತಿ ಸೇರಿ ಅವತ್ತು ಬೇಟುಳಿ ಪಂಚಾಯತಿ ಆಗಿತ್ತು. ಬೇಟುಳಿ ಪಂಚಾಯತಿಯಲ್ಲಿ 1998ರಲ್ಲಿ ನಾನು ಮೊದಲನೇ ಬಾರಿಗೆ ಆಯ್ಕೆಯಾದೆ. ಆಯ್ಕೆಯಾದಂಥ ಸಂದರ್ಭದಲ್ಲಿ ನನಗೆ ರಾಜಕಾರಣ ಅಂತ ಹೇಳುವಂಥ ವಿಚಾರದಲ್ಲಿ ಅಷ್ಟರ ಮಟ್ಟಿಗೆ ಏನು ಗೊತ್ತಿರಲಿಲ್ಲ, ನಿಜನೇ ವಿಚಾರ. ಯಾಕೆಂದರೆ ಅಲ್ಲಿರುವಂಥ ಏನೋ ಬಡವರ್ಗದ ಜನರಿದ್ದಾರೆ, ಅವರ ಕಲ್ಯಾಣಕ್ಕಾಗಿ ಏನೆಲ್ಲ ಕೆಲಸ ಮಾಡಬೇಕಾಗುತ್ತೆ, ಅವರ ಮೂಲಭೂತ ಸೌಕರ್ಯಗಳಿಗೆ ಏನೆಲ್ಲ ಕೆಲಸ ಮಾಡಬೇಕಾಗುತ್ತೆ ಅದನ್ನು ನಾನು ಅರ್ಥಕೊಂಡಿದ್ದೆ. ಅವರಿಗೆ ಮೊದಲನೇದಾಗಿ ಆ ಏರಿಯಾದಲ್ಲಿ ಇರುವಂಥ ಒಂದು ರಸ್ತೆ ಆಗಿರ್ಬೋದು, ಕುಡಿಯೋ ನೀರಿನ ವ್ಯವಸ್ಥೆ ಆಗಿರ್ಬೋದು, ಕರೆಂಟ್ ಆಗಿರ್ಬೋದು, ಹಕ್ಕುಪತ್ರವಾಗಿರ್ಬೋದು, ಇದು ಯಾವುದೇ ವಿಚಾರಗಳು ಇರಲಿಲ್ಲ. ಮೂಲಭೂತ ಸೌಕರ್ಯದಿಂದ ಸಂಪೂರ್ಣವಾಗಿ ವಂಚಿತರಾಗಿದ್ದರು. ನಾನು ಇದನ್ನು ಮನಗಂಡು ನಾನು ಆ ಸಂದರ್ಭದಲ್ಲಿ ಏನು ಮಾಡಿದೆ ಅಂತಂದರೆ, ಅವರಿಗೆ ಕೊಡಬೇಕಂತ ಏನೋ ಒಂದು ಹಕ್ಕುಪತ್ರ ಮೊದಲನೇದಾಗಿ ಕೊಡಿಸುವಂಥ ಒಂದು ಕೆಲಸವನ್ನು ಮಾಡಿದೆ. ಸುಮಾರು 40ರಿಂದ 50 ಕುಟುಂಬಗಳಿಗೆ ಹಕ್ಕುಪತ್ರ ಕೊಡಿಸುವಂಥ ಕೆಲಸವನ್ನು ನಾನು ಮಾಡಿದ್ದೇನೆ. ಮತ್ತು ಮನೆಗಳ ವ್ಯವಸ್ಥೆ ಆಗಿರ್ಬೋದು, ಮನೆ ಕೊಡಿಸುವಂಥ ವ್ಯವಸ್ಥೆ. ಯಾಕೆಂದರೆ ಕುಡಿಯೋ ನೀರಿರಲಿಲ್ಲ ಆ ಗ್ರಾಮದಲ್ಲಿ. ಕುಡಿಯೋ ನೀರು ಒಂದೇ ಒಂದು ಸರ್ಕಾರಿ ಶಾಲೆಯಲ್ಲಿರುವಂಥ ಜಾಗದಲ್ಲಿ ಒಂದು ಬಾವಿ ಇತ್ತು. ಬಾವಿಗೆ ಎಲ್ಲರೂ ಹೋಗಿ ನೀರು ತೆಗೆದುಕೊಳ್ಳುವಂಥ ಒಂದು ಸಂದರ್ಭ ಕೂಡ ಆ ಸಂದರ್ಭದಲ್ಲಿ ಇತ್ತು, ಏರ್ಪಾಡಾಗಿತ್ತು. ಇದನ್ನು ಮನೆಗಂಡು ಆ ಸಂದರ್ಭದಲ್ಲಿ ಒಂದು ಕುಡಿಯುವ ಕಿರುನೀರು ಯೋಜನೆ ಕೂಡ ಆ ದಿವಸ ಚಾಲನೆ ಕೊಡುವಂಥ ವ್ಯವಸ್ಥೆ ಕೊಡುವ ಜಿಲ್ಲಾ ಪಂಚಾಯತ್ ವತಿಯಿಂದ ಅಬ್ದುಲ್ ಲತೀಫ್ ಅವರು ಇದ್ದರು. ಅವರ ಸಮ್ಮುಖದಲ್ಲಿ ಈ ಕೆಲಸ ಆಯಿತು ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೇನೆ. ಹಾಗೆಯೇ ರಸ್ತೆಗಳ ವಿಚಾರ ಆಗಿರ್ಬೋದು, ಅಲ್ಲಿ ಚರಂಡಿ ವಿಚಾರ ಆಗಿರ್ಬೋದು, ಜನರಿಗಿರುವಂಥ ಎಲ್ಲ ಮೂಲಭೂತ ಸೌಕರ್ಯಗಳು, ಕರೆಂಟ್ ಒದಗಿಸುವಂಥ ವಿಚಾರ ಆಗಿರ್ಬೋದು, ರಾಜೀವ್ ಗಾಂಧಿ ವಿದ್ಯುತ್ಕರಣ ಯೋಜನೆ ಅಂತ ಒಂದು ವಿಚಾರಗಳಿತ್ತು. ಆ ಸಂದರ್ಭದಲ್ಲಿ ಪ್ರತಿ ಮನೆಗೂ ವಿದ್ಯುತ್ ಶಕ್ತಿಯನ್ನು ಕೊಡಿಸುವಂಥ ಕೆಲಸ ಕೂಡ ನಾನು ಮಾಡಿದ್ದೇನೆ. ತದಾದ ನಂತರ ನಾನು ಪುನಃ 2004ರಲ್ಲಿ ಪುನಃ ಚುನಾವಣೆ ಬಂದ ಸಂದರ್ಭದಲ್ಲಿ ಆ ಕ್ಷೇತ್ರದಲ್ಲಿ ಪುನಃ ನಾನು ಎಲೆಕ್ಷನ್ ಕಂಟೆಸ್ಟ್ ಮಾಡಿದೆ. ಕಂಟೆಸ್ಟ್ ಮಾಡುವಂಥ ಸಂದರ್ಭದಲ್ಲಿ ನನಗೆ ಇನ್ನೊಂದು ಸಂತೋಷ ವಿಚಾರ ಏನಂತಂದರೆ, ಸುಮಾರು 680 ಮತ ಆ ಏರಿಯಾದಲ್ಲಿ ಪೋಲಾಗಿತ್ತು. ನನಗೆ ಪೋಲಾಗಿದ್ದಂಥ ಮತಗಳಲ್ಲಿ 590 ಮತ ಕೊಟ್ಟು ನನ್ನ ಜನ ಜಯಬೇರಿಯಾಗಿ ಗೆಲ್ಲಿಸ್ಕೊಳ್ಳುವಂಥ ಕೆಲಸ ಮಾಡಿದರು. ಯಾಕಂದರೆ ನನಗೆ ಕೇವಲ ಒಂದು 90 ಮತಗಳು ಮಾತ್ರ ಇಲ್ಲಿ ಸಿಗಲಿಲ್ಲ. ಯಾಕಂದರೆ ನಾನು ಅಲ್ಲಿ ಎಲ್ಲ ಜಾತಿ ಜನಾಂಗದವ್ರ ಜೊತೆಗೆ ಒಂದು ಉತ್ತಮ ಬಾಂಧವ್ಯವನ್ನು ಕೂಡ ಇಟ್ಕೊಂಡಿದ್ದೆ. ಮತ್ತು ಅದು ಕಳೆದ ನಂತರ ಅಲ್ಲಿರುವಂಥ ಎಲ್ಲ ಕೆಲಸಗಳನ್ನು ಕೂಡ ನಾನೇ ಮಾಡಿದ್ದು ತೊಗೊಳ್ಳೋಂಥ ವಿಚಾರ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕಂದರೆ ಅಲ್ಲಿ ಯಾವ ಪಕ್ಷ ಕೂಡ ಕೆಲಸ ಮಾಡಿರಲಿಲ್ಲ. ಇವತ್ತು ಅಷ್ಟೇ ಅಲ್ಲಿರುವಂಥ ಏನೊಂದು ಕಾಮಗಾರಿ ನಡೀತಿದೆ ಅದಕ್ಕೆ ನಂದು ಸಂಪೂರ್ಣವಾದ ಬೆಂಬಲ ಇದೆ. ಪ್ಲಸ್ ಅಲ್ಲಿರುವಂಥ ಗ್ರಾಮ ಪಂಚಾಯತ್ ಸದಸ್ಯರು ಕೂಡ ಇದ್ದಾರೆ. ಇವತ್ತು ಸುಮಾರು 10 ವರ್ಷಗಳಿಂದ ಕಾಲಗಳಿಂದ ನಾನು ಎರಡನೇ ಬಾರಿ ಆಯ್ಕೆಯಾದ ಮೇಲೆ ಮೂರನೇ ಬಾರಿಗೆ ನಾನು ಪುನಃ ಅಲ್ಲಿ ಮರು ಆಯ್ಕೆಗೆ ಬಯಸಲಿಲ್ಲ. ಯಾಕೆಂದರೆ ನಾನು ಪಕ್ಷಕ್ಕಾಗಿ ಅಂಟ್ಕೊಳ್ಳುವಂಥ ವ್ಯಕ್ತಿ ಆಗಿದ್ದೇ ಹೊರತು ನಾನು ಜವಾಬ್ದಾರಿ, ಇದು ನಾನು ಒಂದು ಅಧಿಕಾರ ಬೇಕು ಅಂತ ಹೇಳುವಂಥ ಆಸೆ ನನ್ನಲ್ಲಿ ಇರಲಿಲ್ಲ. ಹಾಗಾಗಿ ಇನ್ನೊಬ್ಬ ವ್ಯಕ್ತಿಗೆ ಆ ಅವಕಾಶವನ್ನು ಕಲಿಸ್ಕೊಡುವಂಥ ಒಂದು ರೀತಿಯಲ್ಲಿ ಆ ವಾರ್ಡ್ನಲ್ಲಿರುವಂಥ 4 ಜನ ಕಾಂಗ್ರೆಸ್ ಸದಸ್ಯನ ಗೆಲ್ಲಿಸುವಂಥ ವ್ಯವಸ್ಥೆ ಕೂಡ ಮಾಡಿದೆ. ಸುಮಾರು ಇವಾಗ 10-15 ವರ್ಷ ಆಯಿತು. 15 ವರ್ಷ ಕೂಡ ನಾನು 3 ಟರ್ಮಲ್ಲಿ ಕೂಡ ಕಾಂಗ್ರೆಸ್ ಅಭ್ಯರ್ಥಿಯನ್ನು ಗೆಲ್ಲಿಸುವಂಥ ಕೆಲಸ ಕೂಡ ನಾನು ಮಾಡಿದ್ದೇನೆ. ಆ ತೃಪ್ತಿ ಮತ್ತು ಆ ಸಂತೋಷ ನನ್ನಲ್ಲಿದೆ.
ಕಳೆದ 20 ವರ್ಷಗಳ ಹಿಂದೆ ಕಾಂಗ್ರೆಸ್ ಪಕ್ಷಕ್ಕೆ ಅಸ್ತಿತ್ವ ಈ ಭಾಗದಲ್ಲಿ ಸ್ವಲ್ಪ ಕಷ್ಟಕಾಲ ಇತ್ತು. ಅಂಥ ಸಂದರ್ಭದಲ್ಲಿ ವಿರಾಜಪೇಟೆ ಬ್ಲಾಕ್ನ ಅಧ್ಯಕ್ಷರಾಗಿ ಜವಾಬ್ದಾರಿಯನ್ನು ವಹಿಸ್ಕೊಂಡ್ರಿ ಸರ್. ಆ ಕಷ್ಟಕಾಲದ ಒಂದಷ್ಟು ನೆನಪುಗಳನ್ನು ಹೇಳ್ಬೋದಾ ಅಂತ?
2019ರಲ್ಲಿ ನನಗೆ ಪಕ್ಷ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿ ಒಂದು ಜವಾಬ್ದಾರಿ ನನಗೆ ಕೊಡ್ತು. ಈ ಜವಾಬ್ದಾರಿ ಕೊಟ್ಟಂಥ ಸಂದರ್ಭದಲ್ಲಿ ನನಗೆ ಪಕ್ಷ ತುಂಬ ಒಂದು ಸಂಕಟದ ಪರಿಸ್ಥಿತಿ ಅಂತ ಹೇಳ್ಬೇಕಾಗತ್ತೆ. ಅಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಯಾಕಂದರೆ ನಾನು ಮೊದಲನೇ ಒಂದು ವಿಚಾರ ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ನಾನು ಏನೋ ಒಂದು ಪಕ್ಷದ ಜವಾಬ್ದಾರಿ ಹೊತ್ಕೊಂಡಂಥ ಸಂದರ್ಭದಲ್ಲಿ ಕೇವಲ ಒಂದು 10-12 ದಿವಸದಲ್ಲಿ ನನಗೆ ಯಾವುದೋ ಒಂದು ಮೀಟಿಂಗ್ಗೆ ಬೆಂಗಳೂರಿಗೆ ಕರೆದಿದ್ದರು, ಯಾವುದೋ ಸಮಾವೇಶಕ್ಕೆ ನೀವು ಬರಬೇಕು ಅಂತ ಹೇಳೋ ವಿಚಾರ ಕೂಡ ಹೇಳಿದರು. ಆ ಸಂದರ್ಭದಲ್ಲಿ ನಮಗೆ ಒಂದು 18 ಜನರು ಕೂಡ ಒಂದು ಗಾಡಿಗೆ ಹಸ್ಕೊಂಡು ಹೋಗಲಿಕ್ಕೆ ಸಾಧ್ಯ ಹೋಗ್ತಿರಲಿಲ್ಲ. ಯಾಕಂದರೆ ನಾವು ಯಾವುದೇ ಬೂತ್ ಮಟ್ಟದಲ್ಲಿ ಆಗಿರ್ಬೋದು, ಪಕ್ಷದ ತಳಮಟ್ಟದಲ್ಲಿ ಯಾವುದೇ ಒಂದು ರೀತಿಯಲ್ಲಿ ಸಂಘಟನೆ ಆಗಿರಲಿಲ್ಲ. ಯಾಕಂದರೆ ತಾವೆಲ್ಲ ನೋಡಿದ್ರೆ KG ಬೋಪಯ್ಯನವರು ವಿಧಾನಸೌಧದಲ್ಲಿ ಹೇಳ್ತಾ ಇದ್ದರು ಏನಂತಂದರೆ, ಕೊಡಗಿನಲ್ಲಿ ಕಾಂಗ್ರೆಸ್ ಹುಡುಕಬೇಕು ಅಂತ ಹೇಳುವಂಥ ವಿಚಾರ ಕೂಡ ಅವರು ಹೇಳ್ತಿದ್ರು. ನೇರವಾಗಿ ಹೇಳುವಂಥ ವಿಚಾರ ಕೂಡ ಆಗಿತ್ತು. ಅದು ವಿಧಾನಸೌಧದಲ್ಲಿ ಹೇಳುವಂಥ ವಿಚಾರ ಆಗಿತ್ತು. ಆದರೆ ಇದಕ್ಕೆ ಯಾವುದಕ್ಕೂ ನಾನು ನೆನೆಗುದಲಿಲ್ಲ, ಎದುರಲಿಲ್ಲ. ಯಾಕಂದರೆ ಒಂದು ಕಡೆ ಏನು ಅಂತಾರೆ, ನಾನು ಪ್ರತಿಯೊಬ್ಬ ಕಾರ್ಯಕರ್ತರಿಗೆ ನಮ್ಮ ಜೊತೆಗೆ ತುಂಬ ಅನ್ಯೋನ್ಯವಾಗಿದ್ದರು. ಪ್ರತಿಯೊಂದು ಬೂತ್ ಮಟ್ಟದಲ್ಲಿ ಹೋಗಿ ಕಾರ್ಯಕರ್ತರ ಜೊತೆಗೆ ಮಾತಾಡಿ ನಾವಿದ್ವಿ, ಒಂದು ಸಲ ನಾವು ನಮ್ಮ ಶಾಸಕರನ್ನ ಗೆಲ್ಲಿಸುವ ಅಂತ ಹೇಳೋ ವಿಚಾರನ ಅವರಿಗೆ ಮನವರಿಕೆ ಮಾಡಿಕೊಟ್ಟೆ. ಆ ಸಂದರ್ಭದಲ್ಲಿ ಎಲ್ಲರೂ ಕೂಡ ಅಷ್ಟೇ ನನಗೆ ಸಂಪೂರ್ಣವಾದ ಸಹಕಾರ ಕೂಡ ಕೊಟ್ಟರು. ಯಾಕಂದರೆ ನಾನೊಂದು ಪ್ರತಿಯೊಂದು ಪಂಚಾಯತಿಗೆ ಹೋಗಿ ಒಂದು ಬೂತ್ ಮಟ್ಟದಲ್ಲಿ ಮೊದಲನೇ ಸಲ ಹೋಗುವಂಥ ಸಂದರ್ಭದಲ್ಲಿ ಒಂದು 5 ಜನ ಕೂಡಿ ನನಗೆ ನೋಡ್ಲಿಕ್ಕೆ ಸಿಗ್ತಿರಲಿಲ್ಲ. ಇವತ್ತು ಅದೇ ಇವಾಗ 5 ವರ್ಷ ಆಯಿತು. ನಾವು ಎಸ್ ಪೊನ್ನಣ್ಣವರು ಯಾವಾಗ ವಿರಾಜಪೇಟೆಗೆ ಪಾದಾರ್ಪಣೆ ಮಾಡ್ತಾರೆ. ಮಾಡುವಂಥ ಸಂದರ್ಭದಲ್ಲಿ ನಾವು ಎಲ್ಲ ಪಂಚಾಯತ್ಗೆ ಹೋಗುವಂಥ ಸಂದರ್ಭದಲ್ಲಿ ಮೊದಲನಾಗಿ ಪಕ್ಷ ಸಂಘಟನೆ ಯಾವ ರೀತಿ ಆಯಿತು ಅಂತಂದರೆ, ಒಂದು ಕಡೆ ಪೊನ್ನಣ್ಣವರು ವಿರಾಜಪೇಟೆ ಕ್ಷೇತ್ರಕ್ಕೆ ಆಗಮಿಸ್ತಾರೆ. ಆಗಮಿಸಿದ ಸಂದರ್ಭದಲ್ಲಿ ಇಲ್ಲಿ ಜನರು ತುಂಬ ಸಂಕಷ್ಟದಲ್ಲಿರುವಂಥ ಪರಿಸ್ಥಿತಿ. ಸಂಕಷ್ಟ ಅಂತ ಹೇಳಿದ್ರೆ ಕೊರೋನಾ ಅಂತ ಹೇಳುವಂಥ ಮಾರಾಮಾರಿ ಕಾಯಿಲೆ ಬಂದಿರುವಂಥ ಸಂದರ್ಭದಲ್ಲಿ ಒಂದು ಕಡೆ, ಆ ಸಂದರ್ಭದಲ್ಲಿ ಪೊನ್ನಣ್ಣವರು ಪ್ರತಿ ಗ್ರಾಮಗಳಿಗೆ ಹೋಗಿ, ಕುಗ್ರಾಮಗಳಾಗಿರ್ಬೋದು, ಎಲ್ಲ ಗ್ರಾಮಗಳಿಗೆ ಕೂಲಿ ಕಾರ್ಮಿಕರಿಗೆ ಒಂದು ಕಿಟ್ ವಿತರಣೆ ಮಾಡುವಂಥ ಒಂದು ಕಾರ್ಯಕ್ರಮ ಆಯೋಜನೆ ಮಾಡ್ತಾರೆ. ಅದು ನಮ್ಮಲ್ಲಿ ಇರುವಂಥ ಎಲ್ಲರಿಗೂ ಆ ಸಂದರ್ಭ ತುಂಬ ಬಡತನ ಇತ್ತು. ಬಡತನ ಸಂದರ್ಭದಲ್ಲಿ ಆ ಒಂದು ಕಿಟ್ಟು ಸಿಗುವಂಥ ಸಂದರ್ಭದಲ್ಲಿ ತುಂಬ ಸಂತೋಷ ಪಡ್ತಾರೆ. ಯಾಕಂದರೆ ಕೂಲಿ ಕಾರ್ಮಿಕರು ಹೆಚ್ಚಾಗಿ ಕೆಲಸಗಳಿರಲಿಲ್ಲ, ಎಲ್ಲಿ ಸೇರುವಂಥ ವ್ಯವಸ್ಥೆಗಳೇ ಇಲ್ಲ, ಮಾರ್ಕೆಟ್ ಇಲ್ಲ, ಏನೂ ಇಲ್ಲ ಅಂತ ಹೇಳೋ ವಿಚಾರ ಆಗಿತ್ತು. ಆ ಸಂದರ್ಭದಲ್ಲಿ ಪಕ್ಷ ಕೂಡ ಒಂದು ನನಗೆ ಸಂಘಟನೆ ಮಾಡಲಿಕ್ಕೆ ಎಸ್ ಪೊನ್ನಣ್ಣವರು ಕೂಡ ಸ್ಫೂರ್ತಿ. ಇದರಿಂದನೇ ಪಕ್ಷ ಸಂಘಟನೆ ಇತ್ತು ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ.
20 ವರ್ಷಗಳ ಕಾರ್ಮೋಡ ಸರಿತಿದ್ದಂತೆ ತಮಗೆ ದೊಡ್ಡ ಅಧಿಕಾರ ಜೊತೆಗೆ ದೊಡ್ಡ ಜವಾಬ್ದಾರಿ ವ್ಯಕ್ತಿ ನಿಮ್ಮ ಜೊತೆಗೆ ಸಿಕ್ಕಿದ್ರು. ಈ ಕ್ಷೇತ್ರದ ಶಾಸಕರು ಈ ಪ್ರತಿನಿಧಿಸುವ ಈ ಕ್ಷೇತ್ರದಲ್ಲಿ ಸರ್ ತಾವು 2 ವರ್ಷ ಈಗ ಕಳೀತಾ ಇದ್ದೀರಿ, ಅಭಿವೃದ್ಧಿ ಮತ್ತು ಇನ್ನೊಂದು ಕಡೆ ಪಕ್ಷ ಸಂಘಟನೆ. ಸರ್, ಎರಡನ್ನ ತುಲನೆ ಮಾಡೋದಾದರೆ ಯಾವ ರೀತಿ ಸಾಗ್ತಾ ಇದೆ ಅಂತೇಳಿ ಸರ್?
ಪಕ್ಷ ಒಂದು ಕಡೆ ಸಂಘಟನೆ ಆಗ್ತಾನೆ ಇದೆ. ಯಾಕೆಂತೇಳಿದ್ರೆ ನಾವು ನೋಡಿರೋ ಹಾಗೆ ಯಾವುದೇ ಒಂದು ಶಾಸಕ, ನಾವು ಈ ಸುಮಾರು ನನ್ನ ರಾಜಕೀಯ ಜೀವಮಾನದಲ್ಲಿ ಸುಮಾರು 25-30 ವರ್ಷ ಆಗಿದೆ. ಇದಕ್ಕಿಂತ ಮೊದಲು ನಾನು ನೋಡಿದ್ದೇನೆ ಶಾಸಕರು ಯಾವ ಥರ ವರ್ತನೆ ಮಾಡ್ತಾರೆ, ಯಾವ ಥರ ಜನರ ಜೊತೆಗಿರ್ತಾರೆ ಅಂತ ಬರೀತಾರೆ ಅಂತ ಹೇಳೋ ವಿಚಾರ ಕೂಡ ನಾನು ಕಣ್ಣಾರೆ ನೋಡಿದ್ದೇನೆ. ಆದರೆ ಎಸ್ ಪೊನ್ನಣ್ಣವರು ಬಂದ ತಕ್ಷಣ ವಿರಾಜಪೇಟೆಗೆ ಬಂತು ಅಂತ ಹೇಳಿದ ತಕ್ಷಣ ಗೊತ್ತಾದ ತಕ್ಷಣ ಪ್ರತಿ ದಿವಸ ಬೆಳಿಗ್ಗೆ ಆಗಿರ್ಬೋದು, ಸಂಜೆ ಆಗಿರ್ಬೋದು, ಬೆಳಿಗ್ಗೆ 8 ಗಂಟೆಯಿಂದ 10 ಗಂಟೆವರೆಗೆ ಅವರ ಏನು ಕಾರ್ಯಕ್ರಮ ಇರುತ್ತೆ ಅಲ್ಲಿವರೆಗೆ ಒಂದು 300ರಿಂದ 400 ಜನ ತುಂಬಿ ತುಳುಕುವಂಥ ಒಂದು ವ್ಯವಸ್ಥೆ. ಯಾಕಂದರೆ ನಾನು ಮೊದಲೇನು ತಿಳ್ಕೊಂಡೆ ಅಂತ ಹೇಳಿದ್ರೆ, ಶಾಸಕರು ಬಂದ ತಕ್ಷಣ ಒಂದು ತಿಂಗಳಲ್ಲಿ ಈ ಜನ ಏನು ಬರ್ತಾರೆ ಅದೆಲ್ಲ ಮುಗಿದೋಗುತ್ತೆ, ಮುಂದಿನ ದಿವಸದಲ್ಲಿ ಬರ್ತಾರಾ ಇಲ್ವಾ ಅಂತ ಹೇಳೋ ವಿಚಾರ ನಾನು ಮನಸ್ಸಲ್ಲಿ ತಿಳ್ಕೊಂಡಿದ್ದೆ ಮೊದಲಾಗಿ. ಆದರೆ ಇವತ್ತು ನಮ್ಮ ಶಾಸಕರು ಬಂದು 2 ವರ್ಷ ಆಯಿತು. ಈ 2 ವರ್ಷನೂ ಕೂಡ ಪ್ರತಿ ದಿವಸ ಯಾವ ದಿವಸ ಶಾಸಕರಿರ್ತಾರೆ, ಯಾಕಂದರೆ ಕನಿಷ್ಠ ಪಕ್ಷ ಶಾಸಕರು ಈ ಕ್ಷೇತ್ರದಲ್ಲಿ 15 ದಿವಸ ಇದ್ದೇ ಇರುತ್ತೆ ಅಂತ ವಿಚಾರ ತಮಗೆಲ್ಲ ಗೊತ್ತಿರೋ ವಿಚಾರ. ಈ 15 ದಿವಸ ಸಂಪೂರ್ಣವಾಗಿ ಬೆಳಿಗ್ಗೆಯಿಂದ ಹಿಡಿದು ಸಂಜೆವರೆಗಿದ್ದರೂ ಕೂಡ ಜನಜಂಗುಳಿಂದ ಕೂಡಿರುವಂಥ ವ್ಯವಸ್ಥೆ. ಯಾಕಂದರೆ ಜನ ಬರುವಂಥ ಉದ್ದೇಶ ಏನಂತಂದರೆ ಅವ್ರ ಸಮಸ್ಯೆ ಒಂದು ಕಡೆ ನಿವಾರಣೆ ಆಗ್ತಾಯಿದೆ ಅಂತ ಹೇಳುವಂಥ ಮುಖ್ಯ ಉದ್ದೇಶ. ಯಾಕಂದರೆ ಒಂದು ದಿವಸ ಬರ್ಬೋದು, ಪುನಃ ಇನ್ನೊಂದು ದಿವಸ ಅವರ ಸಮಸ್ಯೆ ಇತ್ಯರ್ಥ ಆಗಿದ್ರೆ ಬರೋದಿಲ್ಲ. ಆದರೆ ಒಂದು ಕಡೆ ಇದಕ್ಕಾಗಿ ಪಕ್ಷ ಸಂಘಟನೆ ಆಗ್ತಾ ಉಂಟು ಒಂದು ಕಡೆಯಲ್ಲಿ, ಮತ್ತು ಎಲ್ಲ ಕಡೆಯಲ್ಲಿ ಅಭಿವೃದ್ಧಿ ಕೂಡ ಆಗ್ತಾ ಉಂಟು. ಯಾಕಂದರೆ ನಾನು ಪ್ರತಿ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಹೋದ್ರು ಕೂಡ 1ರಿಂದ 1.5 ಕೋಟಿ 2 ಕೋಟಿಯಷ್ಟು ಕಾಮಗಾರಿ ನಡೀತಾ ಉಂಟು. ಅದರಲ್ಲಿ ವಿರಾಜಪೇಟೆಗೆ ವಿಶೇಷವಾಗಿ ಸುಮಾರು 40ರಿಂದ 45 ಕೋಟಿಯಷ್ಟು ಅನುದಾನ ಬಂದಿದೆ. ಇವಾಗ ಕಾಮಗಾರಿ ಇವಾಗ ಪ್ರಗತಿಯಲ್ಲಿದೆ. ಕಾಮಗಾರಿ ಸುಮಾರು ಇನ್ನೊಂದು ವರ್ಷದಲ್ಲಿ ಎಲ್ಲ, ಒಂದು ವರ್ಷ ಬೇಡ, ಒಂದು 6 ತಿಂಗಳಲ್ಲಿ ಎಲ್ಲ ಕಾಮಗಾರಿ ಮುಗೀತದೆ. ಯಾಕಂದರೆ ವಿರಾಜಪೇಟೆ ಒಂದು ಏನೊಂದು ಪುರಸಭೆ ಹೊತ್ತು ಒಂದು ಮುಂದಿನ ದಿವಸಗಳಲ್ಲಿ ಒಂದು ಮಾದರಿ ಪುರಸಭೆ ಆಗುತ್ತೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ.
ಸರ್, KPCCಯ ಸುತ್ತೋಲೆ ಮೇರೆ ಜವಾಬ್ದಾರಿಯನ್ನು ಮತ್ತೊಬ್ಬರಿಗೆ ಹಂಚಿಕೆ ಮಾಡಬೇಕು ಅನ್ನೋದು ಒಂದು ಪ್ರಸ್ತಾಪ ಈಗ ಆರಂಭ ಆಗಿದೆ. ಅದು ಜಿಲ್ಲೆಯಲ್ಲಿ ಕೂಡ ಬ್ಲಾಕ್ ಪ್ರೆಸಿಡೆಂಟರ ಬದಲಾವಣೆಯ ಮಾತುಗಳು ಬರ್ತಾ ಇದೆ. ತಾವು ಎಂದೂ ಕೂಡ ಅಧಿಕಾರಕ್ಕೆ ಆಸೆ ಪಟ್ಟವರಲ್ಲ ಅಂತೇಳಿ ಆರಂಭದಿಂದನೇ ಹೇಳ್ತಾ ಬಂದಿದ್ರಿ ಸರ್. ಈಗ ಪ್ರಕ್ರಿಯೆಗಳ ಆರಂಭ ಆಗಿದೆ, ಈ ಬಗ್ಗೆ ಏನು ಹೇಳ್ಬೋದು ಅಂತೇಳಿ ಸರ್?
ನಾನೊಬ್ಬ ಸಾಧಾರಣ ಕಾರ್ಯಕರ್ತ. ಯಾಕೆಂದರೆ ತಳಮಟ್ಟದಿಂದ ಮನೆ ಮನೆಗೆ ಹೋಗಿ ಜನರ ಜೊತೆಗೆ ಒಂದು ಮತವನ್ನು ಬೇಡಿ ನಾನು ಪಕ್ಷವನ್ನು ಸಂಘಟನೆ ಮಾಡಿದಂಥ ವ್ಯಕ್ತಿ. ಯಾಕೆಂದರೆ ನಾನು ಮೊದಲನೇ ಬಾರಿ ಗ್ರಾಮ ಪಂಚಾಯತಿ ಗೆದ್ದಂಥ ಸಂದರ್ಭದಲ್ಲಿ ಕೂಡ ಅಷ್ಟೇ. ಮತ್ತು ನಾನು ಎಲ್ಲ ಜಿಲ್ಲಾ ಪಂಚಾಯತಿ ಎಲೆಕ್ಷನ್ ಆಗಿರ್ಬೋದು, MLA election ಆಗಿರ್ಬೋದು, ಎಲ್ಲದೂ ಕೂಡ ನಾನು ಮನೆ ಮನೆಗೆ ತೆರಳಿ ಜನರ ಹತ್ರ ಮತ ಯೋಚನೆ ಮಾಡೋಂಥ ಒಂದು ವ್ಯಕ್ತಿ. ಯಾಕೆಂದರೆ ನಾನು ಅಧಿಕಾರಕ್ಕಾಗಿ ಎಲ್ಲಿ ಅಂಟ್ಕೊಳ್ಳೇ ಇಲ್ಲ. ಯಾಕೆಂದರೆ ಅಧಿಕಾರ ಅಂತ ಹೇಳುವಂಥ ವಿಚಾರ ಶಾಶ್ವತ ಅಲ್ಲ, ಪಕ್ಷ ಇಲ್ಲಿ ಮುಖ್ಯ, ವ್ಯಕ್ತಿ ಮುಖ್ಯ ಆಗೋದಿಲ್ಲ, ಪಕ್ಷ ಮುಖ್ಯ ಅಂತ ಹೇಳೋ ವಿಚಾರ ನನ್ನ ಒಂದು ಮನಸ್ಥಿತಿ. ಹಾಗಾಗಿ ಪಕ್ಷ ನನಗೆ ಏನು 2019ರಲ್ಲಿ ಪಕ್ಷ ನನಗೆ ಒಂದು ಜವಾಬ್ದಾರಿಯನ್ನು ಕೊಟ್ಟಿತ್ತು. ಆ ಜವಾಬ್ದಾರಿಯನ್ನು ನಾನು ಸಮರ್ಪಕವಾಗಿ ನಿಭಾಯಿಸಿದಂಥ ಒಂದು ನನಗೆ ಸಣ್ಣ ಒಂದು ತೃಪ್ತಿ ನನ್ನಲ್ಲಿದೆ. ಯಾಕೆಂತಂದರೆ ನನ್ನಲ್ಲಿರುವಂಥ ವಲಯ ಕಾಂಗ್ರೆಸ್ನ ಅಧ್ಯಕ್ಷರಾಗಿರ್ಬೋದು, ಬೂತ್ ಅಧ್ಯಕ್ಷರಾಗಿರ್ಬೋದು, ನಮ್ಮ ಹಿರಿಯ ಮುಖಂಡರಾಗಿರ್ಬೋದು. ಹಿರಿಯ ಮುಖಂಡರು ಅಂತ ಹೇಳಿದ್ರೆ ನಮ್ಮಲ್ಲಿ ಅರುಣ್ ಮಚ್ಚನವರು, ವೀಣಾ ಎಚ್ನವರು, ಹಾಗೆ TP ರಮೇಶನವರು, ಹಾಗೆ KK ಮಂಜುನಾಥ್ನವರು. ಯಾಕೆಂದರೆ ನಾವು KK Manjunath ಅವರು ನೆನೆಸ್ಕೊಳ್ಳೇಬೇಕಾಗುತ್ತೆ. ಯಾಕೆಂದರೆ ನನಗೆ ಬ್ಲಾಕ್ ಅಧ್ಯಕ್ಷ ಸ್ಥಾನವನ್ನು ಕೊಟ್ಟವರೇ KK ಮಂಜುನಾಥ್ನವರು. ಅದಾದ ತಕ್ಷಣ ನಮ್ಮ ಧರ್ಮಜ ಉತ್ತಪ್ಪನವರು ಅಷ್ಟೇ. ಇವರು ಏನೊಂದು ಸೂಚನೆ ಕೊಡ್ತಿದ್ರು, ಅವರು ಮಾರ್ಗದರ್ಶನ ಕೊಡ್ತಿದ್ರು, ಅದಕ್ಕೆ ತಪ್ಪು ಚಾಚದೆ ನಾನು ಅವರಿಗೆ ಕೆಲಸವನ್ನು ಮಾಡ್ಕೊಳ್ತಿದ್ದೆ. ಯಾಕೆಂದರೆ ನನಗೆ ಪಕ್ಷದಲ್ಲಿ ನನಗೆ ಒಂದು ವಿಚಾರ ಸಂತೋಷ ಏನಂತಂದರೆ, ನಾನು ಮೊದಲು ಹೋಗುವಂಥ ದಿವಸ ಕೇವಲ 18 ಜನ, ಅದ ಕಳೆದ ನಂತರ 18ರಿಂದ 20 ಜನರು ಕೂಡ ತುಂಬಿ ತುಳುಕುವಂಥ ವ್ಯವಸ್ಥೆಯಲ್ಲಿ ನಾವು ದಾವಣಗೆರೆಗೆ ಆಗಿರ್ಬೋದು, ಇವಾಗ ನಾವು ಮೈಸೂರಿನ ಕಾರ್ಯಕ್ರಮಕ್ಕೆ ಇರ್ಬೋದು. ಒಂದು ವಿಚಾರದಲ್ಲಿ ಒಂದು ಕಡೆ ನಾವು ಪೊನ್ನಣ್ಣವರ ಏನೋ ಒಂದು ನಾಮಪತ್ರ ಸಲ್ಲಿಕೆ ಆಗುವಂಥ ದಿವಸ ಹರಿದು ಬಂದಂಥ ಜನಸಾಗರವಾಗಿರ್ಬೋದು. ಹಾಗೆಯೇ ಇಲ್ಲಿ ನಡೆದಂಥ ವಿರಾಜಪೇಟೆ ಪಟ್ಟಣದಲ್ಲಿ ಸೆಂಟೆನ್ಸ್ನಲ್ಲಿ ನಡೆದಂಥ ಏನು ಮುಖ್ಯಮಂತ್ರಿಯವರ ಸಮಾವೇಶ ಆಗಿರ್ಬೋದು. ಇದಕ್ಕೆಲ್ಲ ಏನು ಅಂತಂದರೆ ನಮ್ಮಲ್ಲಿರುವಂಥ ಕಾರ್ಯಕರ್ತರು, ಇವರಿಗೆ ಕಾರ್ಯಕರ್ತರು ಅಂತ ಹೇಳಿದ್ರೆ ವಿಶೇಷವಾಗಿ ನಮ್ಮ ಎಲ್ಲ ನಮ್ಮ ನಿಷ್ಠಾವಂತರು ಯಾವ ಕಾರ್ಯಕರ್ತರಿದ್ದಾರೆ ಅವರಿಗೆ ನಾನು ಅಭಿನಂದನೆ ಸಲ್ಲಿಸಲೇಬೇಕಾಗುತ್ತೆ. ಮತ್ತು ನನಗೆ ಏನೊಂದು 5 ವರ್ಷ ಒಂದು ಆಡಳಿತ ನಡೆಸೋದಕ್ಕೆ ಒಂದು ಅಧಿಕಾರ ಕೊಟ್ಟಿದ್ದಾರೆ, ಅದಕ್ಕೆ ಇರುವಂಥ ಎಲ್ಲ ಗಣ್ಯ ನಾಯಕರಿಗೆ, ನಮ್ಮ KPC ನಾಯಕರಿಗೆ ಆಗಿರ್ಬೋದು, ನಮ್ಮ ಹೈಕಮಾಂಡ್ಗೆ ಆಗಿರ್ಬೋದು, ಎಲ್ಲರಿಗೂ ನಾನು ಅಭಿನಂದನೆ ಸಲ್ಲಿಸಲಿಕ್ಕೆ ಬಯಸ್ತೇನೆ ಮತ್ತು ಧನ್ಯವಾದ ಹೇಳಲಿಕ್ಕೂ ಕೂಡ ಇಷ್ಟಪಡ್ತೇನೆ.
ಬ್ಲಾಕ್ ಪ್ರೆಸಿಡೆಂಟ್ ವಿಚಾರದಲ್ಲಿ ಪಕ್ಷ ಕೆಲವು ನಿರ್ಧಾರಗಳನ್ನ ತಗೊಂಡಾಗ ತಮಗೆ ಏನು ಅನಿಸ್ತದೆ ಅಂತೇಳಿ?
ನಾನು ಇದರ ಮೊದಲು ತಾನೇ ಹೇಳಿದ್ದೇನೆ, ನಾನು ಪಕ್ಷದ ಒಬ್ಬ ಸಾಧಾರಣ ಕಾರ್ಯಕರ್ತ. ಪಕ್ಷ ನನಗೆ 5 ವರ್ಷ ಅಧಿಕಾರ ಕೊಟ್ಟಿತ್ತು. ಪುನಃ ನಾನು ಬೇಕು ಅಂತ ಹೇಳುವಂಥ ವಿಚಾರಕ್ಕೆ ಯಾರ ಮುಂದೆ ಕೂಡ ಕೊಟ್ಟೇ ಕೊಡಬೇಕು ಅಂತ ಹೇಳೋ ವಿಚಾರಕ್ಕೆ ನಾನು ಹೋಗೋದಿಲ್ಲ. ನಾನು ಪಕ್ಷಕ್ಕೆ ಬದ್ಧನಾಗಿದ್ದೇನೆ ಹೊರತು ಅಧಿಕಾರಕ್ಕೆ ನನಗೆ ಕೊಟ್ಟೇ ಕೊಡಬೇಕು, ಸೀಟಿಗಾಗಿ ಅಂಟ್ಕೊಳ್ಳೋಂಥ ವ್ಯವಸ್ಥೆ ನಾನು ಎಲ್ಲೂ ಮಾಡಿಕೊಳ್ಳಿಲ್ಲ. ಯಾಕೆಂದರೆ ಇದಕ್ಕಿಂತ ಮೊದಲಾಗಿ ನಾನು ಯಾವುದೇ ಒಂದು ವಿಚಾರ, ನಾನು ಇಲ್ಲಿವರೆಗೆ ಬ್ಲಾಕ್ ಅಧ್ಯಕ್ಷನಾಗಿದ್ದರೂ ಕೂಡ ಯಾವುದೇ ಒಂದು ನಿಗಮ ಮಂಡಳಿ ಕೊಡಿ, ಇಲ್ಲ ಯಾವುದೋ ಒಂದು ಸ್ಥಾನಮಾನ ಕೊಡಿ ಅಂತ ಕೇಳಲಿಕ್ಕೆ ನಾನು ಇಲ್ಲಿವರೆಗೆ ಹೋಗಲಿಲ್ಲ, ಹೋಗೋದೂ ಇಲ್ಲ. ಯಾಕೆಂದರೆ ಪಕ್ಷ ನನ್ನ ಗುರುತು ಮಾಡಿ ನನಗೆ ಬ್ಲಾಕ್ ಅಧ್ಯಕ್ಷ ಸ್ಥಾನ ಕೊಟ್ಟಿದೆ, ಇದು ನನಗೆ ತೃಪ್ತಿ ಇದೆ. ಮುಂದಿನ ದಿವಸ ನನಗೆ ಪಕ್ಷ ಕೊಟ್ಟರೆ ನಾನು ಬೇಡ ಅಂತ ಹೇಳೋದಿಲ್ಲ, ಕೊಟ್ಟರೆ ನಾನು ಜವಾಬ್ದಾರಿ ತಗೊಳ್ಳಿಕ್ಕೆ ಸಿದ್ಧನಾಗಿದ್ದೇನೆ. ಕೊಡದಿದ್ದ ಪಕ್ಷದಲ್ಲಿ ನಾನು ಸಾಧಾರಣ ಕಾರ್ಯಕರ್ತನಾಗಿ ದುಡಿಲಿಕ್ಕೆ ನಾನು ಇದ್ದೇನೆ ಅಂತ ಹೇಳೋ ವಿಚಾರ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಪಕ್ಷ ನನಗೆ ಸಾಕಷ್ಟು ಅವಕಾಶಗಳನ್ನು ಕೊಟ್ಟಿದೆ. ಯಾವತ್ತೂ ಕುರ್ಚಿಗೆ ಅಂತ ಕೂತವನಲ್ಲ, ಮುಂದೆ ಕೂರೋದೂ ಇಲ್ಲ. ಪಕ್ಷ ತಾನಾಗಿಯೇ ಜವಾಬ್ದಾರಿಯನ್ನು ಮತ್ತೊಮ್ಮೆ ಕೊಟ್ಟರೆ ಅದನ್ನು ಸ್ವೀಕಾರ ಮಾಡಲಿಕ್ಕೆ ತಯಾರಿಗಿದ್ದೀನಿ, ಅದನ್ನು ನಿಭಾಯಿಸಲು ಕೂಡ ತಯಾರಿದ್ದೀನಿ ಅಂತೇಳಿ ಬ್ಲಾಕ್ ಪ್ರೆಸಿಡೆಂಟ್ ನಮ್ಮ ಸ್ನೇಹಿತರಾದಂಥ ಪಟ್ಟಡ ರಂಜಿ ಪೂಣಚ್ಚನವರು ಸಾಕಷ್ಟು ವಿಚಾರಗಳನ್ನು ವಿನಿಮಯ ಮಾಡಿದ್ದಾರೆ. ಬ್ಲಾಕ್ ಪ್ರೆಸಿಡೆಂಟ್ ಪ್ರಕ್ರಿಯೆ ಕೂಡ ಈಗ ಹೊಸದಾಗಿ ನಡೀತಾ ಇದೆ. ಎಲ್ಲದಕ್ಕೂ ಪಕ್ಷ ಏನು ತೀರ್ಮಾನ ತಗೊಳುತ್ತೆ ಅದಕ್ಕೆ ಬದ್ಧರಾಗಿದ್ದೀನಿ ಅಂತೇಳಿ ಹಲವು ವಿಚಾರವನ್ನು ಕೊಡಗು ಧ್ವನಿ ಮೂಲಕ ಸುದೀರ್ಘವಾಗಿ ಹಂಚಿಕೊಂಡಿದ್ದಾರೆ. ಸರ್, ಕಾರ್ಯಕ್ರಮದ ಅಂಗವಾಗಿ ತಮಗೆ ವಂದನೆಗಳು ಸರ್. ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.